ಸಭೆಯ ಉದ್ದೇಶ ಏನು ಅಂದರೆ, ಏನು ಕೋರ್ಟ್ ಆದೇಶ, ಹೈಕೋರ್ಟ್ ಆದೇಶ ಏನಾಗಿತ್ತು, ಆ ಆದೇಶದಲ್ಲಿ ನಮ್ಮ ತಾಲೂಕಿನ ಜನತೆ ಅವತ್ತಿಂದ ಒಂದು ಗೊಂದಲದಲ್ಲಿದ್ದರು. ಹೈಕೋರ್ಟ್ ಆದೇಶ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದ್ವಿ. ಸುಪ್ರೀಂ ಕೋರ್ಟಲ್ಲಿ ಹಸಿಂದು ಅಂತೇನು ಹೈಕೋರ್ಟ್ ಆದೇಶ ಇತ್ತು, ಅದು ತೆಗೆದು ರೀಕೌಂಟಿಂಗ್ ಮಾಡಿ ಅಂತ ಒಂದು ಆದೇಶ ಆಗಿತ್ತು. ಅದಾದಮೇಲೆ ನಮ್ಮ ಮುಖಂಡರುಗಳ ಸಭೆಯನ್ನು ಕರೆದಿರಲಿಲ್ಲ. ನಮ್ಮ ಎರಡೂ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು ಎಲ್ಲ ಮುಖಂಡರುಗಳ ಸಭೆಯನ್ನು ಕರೀಬೇಕು, ಸುಪ್ರೀಂ ಕೋರ್ಟ್ ಆದೇಶ ಆದಮೇಲೆ ನಾವು ಸಭೆಯನ್ನು ಮಾಡಲಿಲ್ಲ ಅಂತೇಳಿ ಇವತ್ತು ಸಭೆಯನ್ನು ಕರೆದಿದ್ದಾರೆ. ನಾವು ಮೊದಲಿಂದ ಕೂಡ ನಾನು ಮತ್ತು ನಮ್ಮ ಎಲ್ಲ ಮುಖಂಡರುಗಳು ಕೂಡ, ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂಡ ರೀಕೌಂಟಿಂಗ್ ನಾವು ವಿರೋಧ ಮಾಡಿರಲಿಲ್ಲ. ರೀಕೌಂಟಿಂಗ್ ಮೇಲೆ ನಮ್ಗೆ ತುಂಬ ನಂಬಿಕೆ ಇತ್ತು. ಅವತ್ತು ಕೂಡ ಕೌಂಟ್
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಆಗಿದ್ದನ್ನು ಕೂಡ ನಂಬಿಕೆ ಇತ್ತು. ಮತ್ತು ರೀಕೌಂಟಿಂಗು ಹೈಕೋರ್ಟು ಆದೇಶ ಮಾಡಿದ್ದು ಕೂಡ ನಾವು ಸ್ವಾಗತ ಬಯಸ್ತೇನೆ ಅಂತೇಳಿ ಮೊದಲು ಕೂಡ ಹೇಳ್ಕೊಂಡು ಬರ್ತಾ ಇದ್ದೆ. ಅದೇ ರೀತಿ ಸುಪ್ರೀಂ ಕೋರ್ಟ್ ಅವಕಾಶ ಮಾಡಿಕೊಟ್ಟಿದೆ ರೀಕೌಂಟಿಂಗ್ಗೆ. ಅದಕ್ಕೊಂದು ಸಭೆಯನ್ನು ಮಾಡಿ ಈ ಥರ ಕೋರ್ಟ್ ಆದೇಶಗಳು ಹಿಂಗಾಗಿದೆ, ರೀಕೌಂಟಿಂಗ್ ಆಗ್ತದೆ, ರೀಕೌಂಟಿಂಗಲ್ಲಿ ನಾವು ಯಾರು ಕೂಡ ಏನು ಅಂತ ಭಯ ಬೀಳುವಂಥದ್ದೇನೂ ಇಲ್ಲ. 248 ಓಟ್ ಏನು ಅವತ್ತು ನಮ್ಮ ತಾಲೂಕಿನ ಜನತೆ ಗೆಲ್ಲಿಸಿದ್ದಾರೆ, ಅದು ಮತ್ತೆ ಮೂರನೇ ಕೌಂಟಿಂಗ್ ಆಗ್ತದೆ. ಈಗಾಗಲೇ ನಾವು ಒಂದು ಸಾರಿ MLA ಮಾಡಿದ್ದು ನಾವೇ, ಮತ್ತು ಎರಡು ಸಾರಿ ಸೋಲಿಸಿದ್ದು ನಾವೇ, ಮೂರನೇ ಅವಧಿಗೆ ಸೋಲ್ಬೇಕು ಅಂತ ಬಯಸಿರೋರು ಅವರೇ, ನಾನಲ್ಲ. ಕೌಂಟಿಂಗ್ ಆದಮೇಲೆ ಗೌರವಯುತವಾಗಿ ಕೌಂಟಿಂಗ್ ಆಯ್ತಪ್ಪ, 248 ಟೋಟಲ್ ಅವ್ರು ಗೆದ್ದವ್ರೆ ಅಂತ ಸುಮ್ಮನೆ ಎದ್ಬಿಟ್ಟಿದ್ದರೆ ಇವತ್ತು ಈ ಮಾತು ಹೇಳಕ್ಕೆ ಬರ್ತಾ ಇರಲಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಸಿಂಗಲ್ ಓಟಲ್ಲಿ ಗೆದ್ದಿರೋರು ಕೂಡ ಇದ್ದರು, ಇನ್ನು ತುಂಬ ಕಡಿಮೆ ಓಟಲ್ಲಿ ಗೆದ್ದಿರೋರು ಕೂಡ ಇದ್ದರು. ಗೆದ್ದರು ಕೂಡ ಸೋತಿರೋರು ಸುಮ್ಮನೆ ಇದ್ದರು. ಇವ್ರಿಗೆ ಆಗಲಿಲ್ಲ. ಪಾಪ ಹೊಸಕೋಟೆಯಿಂದ ಕರ್ಕೊಂಡ್ಬಂದು ಒಂದು ಸಾರಿ MLA ಮಾಡಿದ್ವಿ, ಮತ್ತೇನು ಅವಕಾಶ ಸಿಗ್ತದೇನೋ ಅಂತೇಳಿ ಪಾಪ ತುಂಬ ಆಸೆ ಇಟ್ಕೊಂಡಿದ್ರು. ಅದರಿಂದ ಈಗ ಕೌಂಟಿಂಗ್ ಆಗಲಿ, ಅವರೇ ಬಯಸಿರೋ ಪ್ರಕಾರ ಕೌಂಟಿಂಗ್ ಆಗಲಿ, ಸ್ವಾಗತ ಮಾಡ್ತಾ ಇದ್ದಾರೆ ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತ ಮುಖಂಡರುಗಳು. ಮೂರನೇ ಅವಧಿ ಕೂಡ ಬರ್ದಿಟ್ಕೊಳ್ಳಿ, 28 ಕಾಯೋಂಗಿಲ್ಲ, 28ಕ್ಕೆ ನಾಲ್ಕನೇ ಸೋಲಾಗ್ತದೆ. ಮೂರನೇ ಸೋಲು ಯಾವತ್ತು ಡೇಟ್ ಅನೌನ್ಸ್ ಮಾಡಿ ಎಲೆಕ್ಷನ್ ಕಮಿಷನರ್ ಕೌಂಟಿಂಗ್ ಆಗ್ತದೆ, ಅವತ್ತು ಮೂರನೇ ಸೋಲು ಆಗ್ತದೆ. ಈ ಮೆಸೇಜನ್ನು ನನ್ನ ಕಾರ್ಯಕರ್ತ ಮುಖಂಡರಿಗೆ ತಿಳಿಸುವಂಥ ಸಭೆ ಇದು.
ಇದು ಇಷ್ಟೊಂದು ವಿಶ್ವಾಸ ಇರೋದಕ್ಕೆ ಏನ್ ಓವರ್ ಕಾನ್ಫಿಡೆನ್ಸ್ ಅನ್ಸುತ್ತೆ.
ಯಾರಿಗೆ ಅದು ಕೌಂಟಿಂಗ್ ಮೇಲೆ 100% ನಮ್ಗೆ ತುಂಬ ನಂಬಿಕೆ ಇದೆ. ನಮ್ಮಲ್ಲಿ ಏನೂ ಡಿಫ್ರೆನ್ಸ್ ಇಲ್ಲ. ಸರ್ಕಾರ ನಮ್ಮದಲ್ಲ, ಅಧಿಕಾರಿಗಳು ನಮ್ಮ ಅಧಿಕಾರಿಗಳೆಲ್ಲ. ಕಾಂಗ್ರೆಸ್ ಸರ್ಕಾರ ಇದ್ದು ಅಧಿಕಾರಿಗಳು ಕಾಂಗ್ರೆಸ್ನ ಅಧಿಕಾರಿಗಳಿದ್ದಿದ್ರೆ, ಕಾಂಗ್ರೆಸ್ ಸರ್ಕಾರದ ಅಧಿಕಾರಿಗಳಿದ್ದಿದ್ರೆ ಅವತ್ತು ನಾವು ಏನಪ್ಪ ನಾವೇನೋ ಮಾಡಿದ್ವಿ ಅಂತ ಅವತ್ತು BJP ಸರ್ಕಾರ, BJP ಸರ್ಕಾರದ ಅಧಿಕಾರಿಗಳು ಯಾರು ಮಾಡಕ್ಕೆ ಹೋಗ್ತಾರೆ? ಏನೂ ಆಗಿಲ್ಲ. ಆ ನಂಬಿಕೆ ಇದೆ. ಆ ನಂಬಿಕೆ ಇರೋದ್ರಿಂದ ನಾವು ತುಂಬ ಧೈರ್ಯವಾಗಿದ್ದೀವಿ. ಕೌಂಟಿಂಗನ್ನು ತುಂಬ ಸಂಭ್ರಮವಾಗಿ ಆಚರಣೆ ಮಾಡ್ತೀವಿ ನಾವು. ಏನು ಬಯಸಿದ್ದಾರೆ ಅವರು, ಅವ್ರು ಬಯಸಿರುವಂಥ ಒಂದು ರೀಕೌಂಟಿಂಗನ್ನು ಕಾಂಗ್ರೆಸ್ಸಿನ ಮುಖಂಡರುಗಳು ನಾವು ಗೆಲ್ತೀವಿ, ಗೆಲುವು ಮುಖಾಂತರ ಸಂಭ್ರಮವನ್ನು ಆಚರಣೆ ಮಾಡ್ತೀವಿ.
ಸರ್, ಈಗ BJP candidate ಮಾತ್ರ ಅನುಮಾನ ಇದ್ ಮಾಡಿದ್ದಾರೆ. JDS ಮತ್ತು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇದ್ರ ಬಗ್ಗೆ ಅವ್ರ ಅನುಮಾನ ಇರಲಿಲ್ಲ ಅವ್ರಿಗೆ.
ನೋಡಿ, ಗೆಲುವು ಸೋಲು ಅಂದಮೇಲೆ ಸಹಜವಾಗಿ ತಗೊಬೇಕಾಗ್ತದೆ. ಅವರು ಇವರು ಅದು ತಗೊಂತಾ ಇಲ್ಲ. ಇವತ್ತು ನಾನು ನೋಡಿದೆ, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಸ್ಟೇಟ್ಮೆಂಟು ನೋಡಿದೆ. ನಾನು ಗೆಲ್ತೀನಿ ಅಂತ ನಮಗಿಲ್ಲ, ಕೌಂಟಿಂಗ್ ಆದರೆ ನಂದು ನಾನೇನು ಮಾಡೋಕ್ಕಾಗಲ್ಲ, ಏನೋ ಒಂದು ಸ್ಟೇಟ್ಮೆಂಟ್ ನೋಡಿದೆ ನಾನು. ಕರೆಕ್ಟು, ಗೌರವಯುತವಾಗಿರೋರು ಗೌರವ ಕೊಡಬೇಕಾಗ್ತದೆ. ಈ ಗೌರವನೇ ಗೊತ್ತಿಲ್ಲಲ್ಲಪ್ಪ. ಗೌರವ ಗೊತ್ತಿದ್ರೆ ನಾವೆಲ್ಲ MLAಗಳಾಗ್ತಾ ಇರಲ್ರಿ. ಅವ್ರ ಜೊತೆಲಿದ್ದವ್ರು ನಾವೆಲ್ಲ. ಆ ದೊಡ್ಡಸ್ಕಿ ಗೌರವ ಎಲ್ಲಿದೆ? ಇವತ್ತು ನಾನು MLA ಆಗ್ಬಿಟ್ಟಿದ್ದೀನಿ. ನೀವು ನೋಡಿದ್ರಿ, ಮೊನ್ನೆ ಒಂದು ಪ್ರೆಸ್ ಮೀಟ್ ನೋಡಿದ್ರಿ. ಮಾಲೂರು ತಾಲೂಕು ಇತಿಹಾಸ ಅದಲ್ಲ. ಮಾಲೂರು ತಾಲೂಕಿನ ಇತಿಹಾಸ ಮಹನೀಯರು ಎಂತ ಎಂಥವರು ನೋಡಿಲ್ಲ. ನಮ್ಮ ಪಕ್ಕದ 3 ಸಾರಿ ಶಾಸಕರು, 6 ಸಾರಿ ಕಾಂಗ್ರೆಸ್ ಸಿಂಬಲ್ನ ಅಭ್ಯರ್ಥಿ ಆಗಿದ್ದಂಥವರು. ಎಲೆಕ್ಷನ್ ಆದಮೇಲೆ ಮಾಲೂರು ತಾಲೂಕಲ್ಲಿ ವೈಯಕ್ತಿಕವಾಗಿ ಈ ಥರ ಭಾಷೆ, ಈ ಸ್ಟೈಲಿನ ನಾವು ಮಾತಾಡಿದವರಲ್ಲ. ನನಗೂ ಕೂಡ Lingareddy, PR Reddy, PN Reddy ಅಂತ ನೋಡಿದ್ದೀನಿ ನಾನು, ಜ್ಞಾಪಕ ನನಗೆ. ಏನಪ್ಪ, ಅಲ್ಲಿಂದ ನಾನು ನಾಗರಾಜ್ ಸಾಹೇಬರನ್ನ ನೋಡಿದ್ದೀನಿ, ನಾನು ಎ ಮುನ್ಸ್ವಾಮಿಯನ್ನು ನೋಡಿದ್ದೀನಿ.
ಎ ವಿ ಮುನ್ಸ್ವಾಮಿ,
ಆದರೆ ನಮ್ಮ ಮಾಲೂರು ತಾಲೂಕು ಇತಿಹಾಸ ಅದಲ್ಲ. ಎಲೆಕ್ಷನ್ ಆದಮೇಲೆ ಅವ್ರ ಪಾಡಿಗೆ ಅವರು, ನಮ್ಮ ಪಾಡಿಗೆ ನಾವು. ಗೆದ್ದವರು ಡೆವಲಪ್ಮೆಂಟ್ಸ್ ಮಾಡೋರು, ಸೋತರು ಅವ್ರ ಪಾಡಿಗೆ ಅವ್ರ ಕಾರ್ಯಕರ್ತರ ಕಷ್ಟನೋ ಸುಖನೋ ಭಾಗಿಯಾಗುತ್ತರು. ಈ ಥರ ಭಾಷೆ ಮಾತಾಡೋದು ಇದೆಲ್ಲ ಹೊಸಕೋಟೆ ಮತ್ತು ಬೇರೆ ಕ್ಷೇತ್ರಗಳಲ್ಲಿ ಇರ್ಬೋದು. ಮಾಲೂರು ತಾಲೂಕಲ್ಲಿ ಇದು ಇರಲಿಲ್ಲ. ಇದನ್ನು ಮಾಲೂರು ತಾಲೂಕು ಇವತ್ತು ನೋಡ್ತಾ ಇದ್ದಾರೆ. ಮೊನ್ನೆ ಮಾತಾಡಿದ್ದು ಕೂಡ ಸಾಮಾನ್ಯ ಒಬ್ಬ ಪ್ರಜೆ ಕೂಡ ಮಾತಾಡ್ತಾರೆ, ಇದು ಸರಿನಾ ಅಂತ. ಅದರಿಂದ ನಾವು ಅದನ್ನು ಬೇರೆ ರೀತಿಯಲ್ಲಿ ಮಾಡೋದು ಬೇಡ. ಮೂರನೇ ಕೌಂಟಿಗೆ ನಾವು ಸ್ವಾಗತ ಮಾಡಿದ್ವಿ.
ಅಂದ್ರೆ ಒಂದ್ ರೀತಿ 28 ಚುನಾವಣೆಗೆ ತಯಾರಾದಂಗೆ.
ನಾಳೆ ಕೌಂಟಿಂಗ್ ಆದಮೇಲೆ ನಮ್ಮ ಗುರಿ 28 ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ನಗರಸಭೆ ಮತ್ತು ಎಲೆಕ್ಷನ್, 28 ಎಲೆಕ್ಷನ್ ಹಿಂಗೆ ತಗೊಂಡು ಹೋಗ್ತೀನಿ, ಬಿಡೋದೇ ಇಲ್ಲ.
ಸರ್, ಈಗ
ಏನಪ್ಪ?
ಸರ್, ಈಗ CM ಮತ್ತೆ DCM ಮರು ಎಣಿಕೆನಲ್ಲಿ ತಮಗೆ ಧೈರ್ಯ ಯಾವ ತರ ತುಂಬಿದೆ?
ಮತ್ತೆ ಕೌಂಟಿಂಗ್ ವಿಚಾರವಾಗಿ
ಇಲ್ಲ, ಅವ್ರದ್ದೇನಿದೆ ಕೌಂಟಿಂಗ್ ಅಂದರೆ ಅವ್ರ ಪಾಪ ಧೈರ್ಯ ಏನು ಕೊಡ್ತಾರೆ. ಕೌಂಟಿಂಗ್ ನಾನು ಹೇಳಿದ್ದೀನಿ, ನಾವು ಯಾರು ಏನು ಮಾಡಿಲ್ಲ, ರೀಕೌಂಟಿಂಗ್ ಗೆಲ್ತೀವಿ ಅಂತ ಹೇಳಿದ್ದೀವಿ. ಅವರು ಕೂಡ ಆರಾಮಾಗಿದ್ದಾರೆ. ನಾನು ತುಂಬ ಆರಾಮಾಗಿದ್ದೀನಿ. ನಮ್ಮ ಮುಖಂಡರಿಗೆಲ್ಲ ಧೈರ್ಯ ಕೊಟ್ಟಿದ್ದೀನಿ, ಏನೂ ಆಗಲ್ಲ ಅಂತ.
ಸರ್, ಈಗ ಕೌಂಟಿಂಗ್ ವಿಚಾರದಲ್ಲಿ ಈ ಮೊದಲೇನು ಎರಡು ಕೋಣೆಯಲ್ಲಿ ಕೌಂಟಿಂಗ್ ನಡೀತಾ ಇತ್ತು, ಈಗ ಒಂದೇ ಕೋಣೆಯಲ್ಲಿ ಕೌಂಟಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು ಮಂಜುನಾಥ್ ಗೌಡರು ಮನವಿ ಕೊಟ್ಟಿದ್ದಾರೆ DC ಅವರಿಗೆ. ಎರಡು ಸೆಂಟ್ರಲ್ ಮಾಡಂಗಿಲ್ಲ, ಒಂದೇ ಕಡೆ ಮಾಡಬೇಕು ಅಂತಂದ್ಬಿಟ್ಟು ಅಂತ.
ನಾನು ಸ್ವಾಗತ ಮಾಡ್ತೀನಿ. ಎರಡು ಕೋಣೆ ಮತ್ತು ಒಂದು ಕೋಣೆ ಏನು ಡಿಫ್ರೆನ್ಸ್ ಆಗ್ತದಲ್ಲ? ಆಗ್ತದೆ ಲಚ್ಚಿ? ಡಿಫ್ರೆನ್ಸ್ ಆಗಲ್ಲಲ್ಲ. ಅಲ್ಲಪ್ಪ, ಪೋಸ್ಟ್ ಬ್ಯಾಲೆಟ್ ಇದೆ, ಕೌಂಟಿಂಗ್ ಆಗ್ತದೆ. VM ಇದೆ, VM ಇದೆ, ಕೌಂಟಿಂಗ್ ಆಗ್ತದೆ. ಒಂದು ಕೋಣೆ ಏನಾರ ಮಾಡಲಿ, ಎರಡು ಕೋಣೆ ಏನಾರ ಮಾಡಲಿ, ಅದು ಎಲೆಕ್ಷನ್ಗೆ ಸಂಬಂಧಪಟ್ಟಂಥದ್ದು, ಎಲೆಕ್ಷನ್ ಕಮಿಷನ್ ತೀರ್ಮಾನ ಮಾಡೋಂಥದ್ದು. ನಾನು ಒಂದರಲ್ಲಿ ಮಾಡಿದ್ರು ಸ್ವಾಗತ ಮಾಡ್ತೀನಿ, ಎರಡರಲ್ಲಿ ಮಾಡಿದ್ರು ಸ್ವಾಗತ ಮಾಡ್ತೀನಿ, ನನ್ನ ತಕರಾರೇ ಇಲ್ಲ.
ನಿಮ್ದೇನು ಡಿಮ್ಯಾಂಡ್ಸ್ ಇಲ್ವಾ ಸರ್? ಕೌಂಟಿಂಗ್ ವಿಚಾರದಲ್ಲಿ ನಿಮ್ದೇ ಡಿಮ್ಯಾಂಡ್ಸ್ ಇಲ್ವಾ ಸರ್? ಈ ತರನೇ ಆಗ್ಬೇಕು.
ನಂದೇನು ಡಿಮ್ಯಾಂಡ್ಸ್ ಇಲ್ಲ. ಇವತ್ತು ನಾನು ಇನ್ನೊಂದು ವಿಶೇಷ ಒಂದು ಮಾತು ಹೇಳ್ತೀನಿ. ನಾನು ಸುಪ್ರೀಂ ಕೋರ್ಟ್ ಆದೇಶ ಆದಮೇಲೆ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಡಿಸ್ಟ್ರಿಕ್ಟ್ ಲೆವೆಲ್ ಅಧಿಕಾರಿಗಳಿಗೆ ಒಂದು ಮಾತನ್ನು ಹೇಳಿದೆ. ನಾನು ಕೌಂಟಿಂಗ್ ಆಗೋವರೆಗೂ ನನ್ನ ಕ್ಷೇತ್ರ ಇರ್ಬೋದು, ಇಲ್ಲ ಬೇರೆ ನಮ್ಮ ಕಾರ್ಯಕರ್ತರ ವಿಷಯ ಇರ್ಬೋದು, ನಾನು ಫೋನ್ ಮಾಡಲ್ಲ, ನಿಮ್ಮ ಆಫೀಸ್ಗೆ ಬರಲ್ಲ ಅಂತೇಳ್ಬಿಟ್ಟು ಈಗಾಗಲೇ ಒಂದು ಮೆಸೇಜನ್ನು ಕೊಟ್ಬಿಟ್ಟಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಯಾವುದೇ ಆಫೀಸ್ಗಳಿಗೆ ಹೋಗಬಾರ್ದು ಅಂತಿಲ್ಲ, ಕೋರ್ಟ್ ಹೇಳಿಲ್ಲ, ಇಲ್ಲಾಂದ್ರೆ ನೀತಿ ಸಮಿತಿ ಜಾರಿ ಆಗಿಲ್ಲ ಕೌಂಟಿಂಗ್ ಆಗೋವರೆಗೂ ಹೋಗಬಾರ್ದು ಅಂತ. ಆದರೆ ನನ್ನ ಸ್ವಾಭಿಮಾನ, ನನ್ನ ಮನಸ್ಸು, ಕೌಂಟಿಂಗ್ ಆಗೋವರೆಗೂ ನಾನು ಆರಾಮಾಗಿ ನನ್ನ ಜನತೆ, ನನ್ನ ಕಾರ್ಯಕರ್ತರು, ನನ್ನ ತಾಲೂಕಿನ ಜನತೆ ಜೊತೆಲಿ ಇರಬೇಕು ಅಂತಿದ್ದೀನಿ. ಕೌಂಟಿಂಗ್ ಆದಮೇಲೆ ನನ್ನ ಕ್ಷೇತ್ರದ ಏನೇನು ಬಾಕಿ ಇದೆ ಕೆಲಸಗಳು ಯಾವ ಇಲಾಖೆಯಲ್ಲಿ ಎಲ್ಲೂ ಕೂಡ ಭಾಗವಹಿಸ್ತೀನಿ.
ಮುಖ್ಯಮಂತ್ರಿ ಯಾವಾಗ ಬರ್ತಾರೆ?
ಮುಖ್ಯಮಂತ್ರಿಗಳು ನಾಳೆಗಿತ್ತು, ನಾಳೆ ಪ್ರೋಗ್ರಾಮು ಕ್ಯಾನ್ಸಲ್ ಆಗಿದೆ. ಕ್ಯಾನ್ಸಲ್ ಆದ ಕಾರಣ ಏನು ರೀಕೌಂಟಿಂಗ್ ಅಲ್ಲ. ಕಾರಣ ಏನಂದ್ರೆ ನಾವು ಹಕ್ಕುಪತ್ರಗಳು ಕೊಡೋದಂಥದ್ದು ಅದು ಸಿಕ್ಕಾಪಟ್ಟೆ ಪ್ರೊಸೀಜರ್ ಇತ್ತು, ನಮ್ಮ ಅಧಿಕಾರಿಗಳು ರೀಚ್ ಆಗಲಿಲ್ಲ. ಅದರಿಂದ ಡೇಟ್ ಮುಂದಕ್ಕೆ ಹಾಕೊಂಡಿದ್ವಿ. ಆದಷ್ಟು ಬೇಗನೆ ಒಂದು ನನ್ನ ಪ್ರಕಾರ ಒಂದು ತಿಂಗಳಲ್ಲಿ ಒಳಗಡೆ ಯಾವುದೋ ಒಂದು ಡೇಟ್ ಕೊಡ್ತಾರೆ, CM ಒಪ್ಕೊಂಡಿದ್ದಾರೆ. ಆ ಡೇಟಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ ಮಾಲೂರಲ್ಲಿ.
ಸರ್, ಸಚಿವ ಸಂಪುಟ ವಿಸ್ತರಣೆ ಆಗ್ತದೆ, ತಾವು ಕೂಡ ಆಕಾಂಕ್ಷಿ ಇದ್ದೀರಾ, ಏನ್ ಹೇಳ್ತೀರಾ ಈ ಸಂದರ್ಭದಲ್ಲಿ?
ಹೌದು ಹೌದು, ನಾನು ಮೊನ್ನೆನೂ ಕೂಡ ಹೇಳಿದ್ದೀನಿ, ನಾನು ಕೂಡ 2 ಸಾರಿ ಗೆದ್ದಿದ್ದೀನಿ. ಮಾಲೂರು ತಾಲೂಕಲ್ಲಿ ಪಕ್ಷವನ್ನು ಕಟ್ಟಿದ್ದೀನಿ. 15 ವರ್ಷ ಆದಮೇಲೆ ಪಕ್ಷವನ್ನು ಕಟ್ಟೋಕ್ಕೆ ಎಲ್ಲ ಕಷ್ಟಪಟ್ಟಿದ್ದೀನಿ. ಮತ್ತು ಪಾರ್ಲಿಮೆಂಟ್ ಎಲೆಕ್ಷನ್ ನನಗಿಂತ ಹೆಚ್ಚಿಗೆ ಓಟ್ ಕೊಡಿಸಿದ್ದೀನಿ. ಕಾರ್ಯಕರ್ತ ಎಲೆಕ್ಷನ್ ಯಾವುದೇ ಬರಲಿ ಕೂಡ ಎಲ್ಲ ಕಾರ್ಯಕರ್ತರಿಗೆ ಅವಕಾಶ ಸಿಕ್ಕುವಂಥ ಎಲೆಕ್ಷನ್ ಮಾಡಿದ್ದೀನಿ. ಮತ್ತು ಪಾರ್ಟಿ ಕಟ್ಟುವಂಥ ಇನ್ನೂ ಜವಾಬ್ದಾರಿ ಹೆಚ್ಚಿಗೆ ನಾನು ತಗೊಂತೀನಿ. ಮಂತ್ರಿ ಮಂಡಲ ವಿಸ್ತರಣೆ ಮಾಡಿದ್ರೆ ನಮ್ಮ ಕೋಲಾರ ಜಿಲ್ಲೆ ಕೊಟ್ಟಿಲ್ಲ, ಇಲ್ಲಿವರೆಗೂ ಕೊಟ್ಟಿಲ್ಲ. ಮಂತ್ರಿ ಒಂದು ಅವಕಾಶ ಕೋಲಾರ ಜಿಲ್ಲೆಗೆ ಬೇಕು ಅಂತ ಮೊದಲಿಂದ ಕೇಳ್ತಾ ಇದ್ದೀನಿ. ಕಾಂಗ್ರೆಸ್ ಶಾಸಕರು 4 ಜನ ಇದ್ದೀವಿ, 4 ಜನ ನಾನು ಒಬ್ಬ ಆಕಾಂಕ್ಷಿದ್ದೀನಿ, ಕೇಳ್ತಾ ಇದ್ದೀನಿ.
ಯಾರಿಗೆ ಪುನರ್ರಚನೆ ಆಗುತ್ತಾ ಸರ್?
ಆಗುತ್ತಾ?
ನನ್ನ ಪ್ರಕಾರ ಆಗ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಯಾವಾಗ ಆಗ್ಬೋದು ಸರ್ ಅಂದಾಜು?
ಇಲ್ಲ, ಹೈಕಮಾಂಡ್ ತೀರ್ಮಾನ ಮಾಡಬೇಕು, ನಾನು ಹೇಳಕ್ಕಾಗ್ತದೆ ಡೇಟು?
ಸರ್, ಈಗ ಸಿಎಂ ಅವರು ಬದಲಾವಣೆ ಬಗ್ಗೆ ವಿಚಾರ ಚರ್ಚೆ ಆಗ್ತಾ ಇದೆ. ಈ ಒಂದು ಗೊಂದಲದ ಮಧ್ಯೆ ಮತ್ತೇನಾದ್ರು ಮುಂದುವರಿಕೆ ಆಗುತ್ತೆ?
ನೋಡಿ, ಸಿಎಂ ಬದಲಾವಣೆ ಅನ್ನೋದು ನಮ್ಮ ಮುಂದೆ ಇಲ್ಲ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಹೈಕಮಾಂಡ್, ಅದ್ರ ಬಗ್ಗೆ ನಾವು ಮಾತಾಡೋಕೆ ಹೋಗೋದಿಲ್ಲ. ಸಚಿವ ಅಷ್ಟು ದೊಡ್ಡವರು ಅಲ್ಲ ನಾವು. ಸಚಿವ ಸಂಪುಟ ವಿಸ್ತರಣೆ ಮಾಡೋ ವಿಷಯದಲ್ಲಿ ಎಷ್ಟು ಜನ ಶಾಸಕರಾಗಿ ಮಂತ್ರಿಗಳಾಗಿದ್ದಾರೆ, ಹೊಸಬರಿಗೆ ಅವಕಾಶ ಮಾಡಿಕೊಡಂಥದ್ದು. ಇವತ್ತು ಮಂತ್ರಿಗಳಿದ್ದಂಥ ಸುಮಾರು ಜನ ಸೀನಿಯರ್ಸ್ ಇದ್ದಾರೆ. ಇವರೆಲ್ಲರೂ ಕೂಡ 28 ಎಲೆಕ್ಷನ್ಗೆ ಪ್ರಿಪೇರ್ ಆಗೋದಕ್ಕೆ ಅವರು ಸಹಕಾರ ಕೊಡಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್ಸ್.
ಸರ್, ಇಲ್ಲ ರಾಜೀನಾಮೆ ಕೊಟ್ರೆ ಮತ್ತೆ ಪುನರ್ರಚನೆ ಆಗ್ಬೋದು ಅಂತ ಎಲ್ಲರೂ ರಾಜೀನಾಮೆ ಕೊಟ್ರೆ
ಅಲ್ಲ, ಅದು ಹೈಕಮಾಂಡ್ ತೀರ್ಮಾನ ತಕ್ಕಂಥದ್ದು ಯಾವ ರೀತಿ ಮಾಡಬೇಕು ಅಂತ. ಹೈಕಮಾಂಡ್ ಏನು ತೀರ್ಮಾನ ತಗೋದು ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ.
ದಿನಾಂಕ ಏನಾದ್ರು ಪ್ರಕಟ ಆಗಿದೆ ಸರ್ ಮರು ಎಣಿಕೆ?
ಇಲ್ಲ ಇಲ್ಲ ಇಲ್ಲ, ಅದು ಇನ್ನೂ ಆಗಿಲ್ಲ, ಆಗ್ತದೆ.
ಏಜೆಂಟ್ಗಳು ತಗೊಂಡು ಹೋಗ್ಬೋದಾ ಹೇಗೆ ಅಂತ?
ಇಲ್ಲ, ಟೋಟಲ್ಲು ಕೌಂಟಿಂಗ್ ಅಂದರೆ ಏಜೆಂಟ್ಗಳಿದ್ರೆ ಅಧಿಕಾರಿಗಳು ಮಾಡುವಂಥ ಕೌಂಟಿಂಗ್ ನೀವು ನಾವು ಒಪ್ತೀರಾ? ಯಾವ ಕ್ಯಾಂಡಿಡೇಟ್ ಒಪ್ತಾರೆ? ಯಾರು ಒಪ್ಪೋದಿಲ್ಲಲ್ಲ. ನಮ್ಮ ಕ್ಯಾಂಡಿಡೇಟ್ಗಳಿರ್ಬೇಕು, ಎಲ್ಲ ಪಾರ್ಟಿ ಕ್ಯಾಂಡಿಡೇಟ್ಗಳಿರ್ಬೇಕು, ಎಲ್ಲ ಅಭ್ಯರ್ಥಿಗಳು ಇರಬೇಕು. ಪ್ರೊಸೀಜರ್ ಮೊದಲು ಏನು ಕೌಂಟಿಂಗ್ ಆಗುತ್ತೋ ಸೇಮ್ ಅದೇ ಆಗ್ಬೇಕು.
ಫಲಿತಾಂಶ ಈಗ ಪ್ರಕಟ ಮಾಡುವಂಗಿಲ್ಲ ಅಂತ ಹೇಳಿ ಕೋರ್ಟ್ ಆದೇಶ ಆಗಿದೆ ಸರ್.
ಅಲ್ಲ, ಅದು ಕೋರ್ಟು ಆದೇಶ ಇದೆ. ಅಫಿಷಿಯಲ್ ಆಗಿ ಯಾರು ಕೂಡ ಅಧಿಕಾರಿಗಳು ಅನೌನ್ಸ್ ಮಾಡೋಂಗಿಲ್ಲ. ಆದರೆ ಏಜೆಂಟ್ಸ್ ಇರ್ತಾರಲ್ಲ, ಎಲ್ಲ ಆಲ್ ಪಾರ್ಟಿ, ನನಗೆ ಎಷ್ಟು ಓಟ್ ಬಂದಿದೆ, ಅವ್ರಿಗೆ ಎಷ್ಟು ಓಟ್ ಬಂದಿದೆ ಗೊತ್ತೇ ಗೊತ್ತಾಗ್ತದಲ್ಲ. ಹಾಂ, ಆದರೆ ಹೈಕೋರ್ಟಿಗೆ ಅದು ಸುಪ್ರೀಂ ಕೋರ್ಟ್ ಕಳಿಸ್ಕೊಡ್ತಾರೆ. ಸುಪ್ರೀಂ ಕೋರ್ಟ್ ಏನು ಕೌಂಟಿಂಗ್ ರಿಸಲ್ಟ್ ಇರ್ತದೋ ಅದು ಅವರು ಡಿಕ್ಲೇರ್ ಮಾಡ್ತಾರೆ.
ಸಂಭ್ರಮಾಚರಣೆ ಯಾವತ್ತ ಮಾಡ್ತಾರೆ ಅಥವಾ ಮರುದಿನ ಯಾವತ್ತು ಮಾಡ್ತಾರೆ?
ನಾನು ಹೇಳೋದಿಲ್ಲ, ನಮ್ಮ ಕಾರ್ಯಕರ್ತರು ಮಾಡ್ಕೊಂಡ್ರೆ ನಾನೇನು ಅಡ್ಡಾಕಕ್ಕಾಗಲ್ಲ. ನಾನು ಹೇಳೋದಿಲ್ಲ. ಕೌಂಟಿಂಗು ಸೀಲ್ಡ್ ಕವರಲ್ಲಿ ಕೋರ್ಟ್ ಕೊಡಿ ಅಂತ ಕೋರ್ಟ್ ಹೇಳಿದೆ. ಏಜೆಂಟ್ಗಳೆಲ್ಲ ಪಾರ್ಟಿಯವರು ಇರ್ತಾರೆ, ಎಲ್ಲ ಕ್ಯಾಂಡಿಡೇಟ್ಸ್ ಇರ್ತಾರೆ. ಯಾರ್ಯಾರಿಗೆ ಎಷ್ಟು ಬಂದಿದೆ ಗೊತ್ತಾಗ್ತದೆ. ಗೊತ್ತಾದ ಮೇಲೆ ಅವ್ರು ಖುಷಿ ಪಡೋದ್ರಲ್ಲಿ ನಂದು ಅಭ್ಯಂತರ ಇಲ್ಲ. ನಾನು ಅದು ಮಾಡಬೇಡಿ ಅಂತ ಹೇಳಲ್ಲ.
Thank you.